ಸ್ನೇಹಿತರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದರೆ ನಾನು ಯಾವ ವಿಡಿಯೋನಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಿಲ್ಲ. ಯಾಕೆ ಅಂದರೆ ನೆಕ್ಸ್ಟು ನಾನು ಏನೇ ವಿ- ಮಾಹಿತಿ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮೂಲಕ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಆ, ನೋಡಿ ಸ್ನೇಹಿತರೆ, ಇವತ್ತೊಂದು ಹೊಸ ವಿಚಾರ. ಕೆ ಎಸ್ ಆರ್ ಟಿ ಸಿಯಲ್ಲಿ ಒಂದು ಖುಷಿಯ ವಿಚಾರ ಸ್ನೇಹಿತರೆ. ಏನಂದರೆ, ನಮ್ಮ K S R T C ವತಿಯಿಂದ P M A J A Y ಯೋಜನೆ ಅಡಿಯಲ್ಲಿ ಪರಿಶಿಷ್ಟ ಜಾತಿಯ, ಅಂದರೆ ಎಸ್ ಸಿ ಕೆಟಗರಿಯವರಿಗೆ ಒಂದು ತಿಂಗಳ ಕಾಲ ತರಬೇತಿ ನೀಡಿ, ಭಾರಿ ವಾಹನ ಚಾಲನೆ ಅಂದರೆ K S R T C ಬಸ್ನ ತರಬೇತಿ ಕೇಂದ್ರದಲ್ಲಿ ನಿಮಗೆ ಟ್ರೈನಿಂಗ್ ಕೊಟ್ಟು ಒಂದು ತಿಂಗಳು, ಅದು ಸಹ ನಿಮಗೆ ಊಟ, ವಸತಿ ಎಲ್ಲ ಉಚಿತ ಸ್ನೇಹಿತರೆ. ಒಂದು ತಿಂಗಳು ಟ್ರೈನಿಂಗ್ ಕೊಟ್ಟು ನಮ್ಮ ಆರ್ ಟಿ ಒ ಸಹಯೋಗದೊಂದಿಗೆ ಅವರೇ ನಿಮಗೆ ಹೆವಿ ಲೈಸೆನ್ಸ್ ಮಾಡಿಸಿ ಕೊಡ್ತಾರೆ ಸ್ನೇಹಿತರೆ. ಯಾವುದು ದುಡ್ಡು ಕೊಟ್ಟೋ ಹಾಗಿಲ್ಲ, ಫ್ರೀ. ಯಾರಿಗಪ್ಪ ಅಂದರೆ ಎಲ್ರಿಗೂ ಅಲ್ಲ ಸ್ನೇಹಿತರೆ, ನಮ್ಮ ಎಸ್ ಸಿ ಕೆಟಗರಿಯವರಿಗೆ ಮಾತ್ರ. ಏನಪ್ಪ ಅಂದರೆ, ಸರ್ಕಾರ ಹಿಂದೆಯಿಂದನೂ ಈ ಎಸ್ ಸಿ ಈ ಕೆಟಗರಿಯವ್ರನ್ನ ಸ್ವಲ್ಪ ಮೇಲೆ ತರಬೇಕು ಅಂತ ಗುರುತಿಸಿ ಇವರಿಗಾಗಿ ಮಾಡಿರುವಂತಹ ಸ್ಕೀಮ್ ಇದು. ಮುಂದೆ ಹಿಂದೆಯಿಂದ ನಡ್ಕೊಂಡು ಬಂದಿದೆ, ಈ ಸ್ಕೀಮ್ ಮತ್ತೆ ತಂದಿದ್ದಾರೆ. ನೋಡಿ ಸ್ನೇಹಿತರೆ, ಯಾರು ಅಭ್ಯರ್ಥಿಗಳು ಇದಕ್ಕೆ ಆ, ಆ, ಅರ್ಜಿ ಹಾಕ್ಬೋದು, ಯಾರು ಎಲ್ಲಿ ಅರ್ಜಿ ಹಾಕಬೇಕು, ಹೇಗೆ ಅರ್ಜಿ ಹಾಕಬೇಕು, ನಿಮಗೆ ಸ್ಕ್ರೀನ್ ಮೇಲೆ ಆಮೇಲೆ ಹಾಕ್ತೀನಿ, ಎಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ. ಆ ನಂಬರಿಗೆ ಕರೆ ಮಾಡಿ, ನಿಮಗೆ ನಂಬರ್ ಕೊಡ್ತೀನಿ, ಆ ನಂಬರಿಗೆ ಫೋನ್ ಮಾಡಿ, ಎಲ್ಲ ನಿಮಗೆ ಆ, ಎಲ್ಲ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಇದಕ್ಕೆ ಅರ್ಜಿ ಯಾರು ಹಾಕ್ಬೋದು, ಎಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು, ಎಲ್ಲ ಮಾಹಿತಿ ಕೂಡ ಮುಂದೆ ಕೊಡ್ತೀನಿ ಸ್ನೇಹಿತರೆ. ಹಾಗೆ ನೋಡಿ, ಇದೊಂದು ಸರ್ಕಾರದ ಮಹತ್ವದ ನಿರ್ಧಾರ ಸ್ನೇಹಿತರೆ. ಆದರೆ ಏನಪ್ಪ ಅಂದರೆ, ಎಲ್ಲ ವರ್ಗದವರಿಗೂ ಈ ಒಂದು ಯೋಜನೆ ಕೊಟ್ಟರೆ ಪಾಪ ಎಲ್ಲ ಅಭ್ಯರ್ಥಿಗಳಿಗೂ, ಎಷ್ಟೋ ಜನ ಬಡವರಿದ್ದಾರೆ, ಅವರಿಗೆಲ್ಲ ತುಂಬ ಅನುಕೂಲ ಆಗ್ತಿತ್ತು. ಆದರೆ ಏನು ಮಾಡೋ ಹಾಗಿಲ್ಲ, ಹಿಂದೆಯಿಂದ ಹಾಗೆ ಮಾಡ್ಕೊಂಡ್ಬಂದಿರೋದು. ಯಾಕೆಂದರೆ ಎಸ್ ಸಿ ಕೆಟಗರಿಯವ್ರನ್ನ ಗುರುತಿಸಿ ಅವರನ್ನು ಮೇಲೆ ತರಬೇಕು ಅಂತ ಸರ್ಕಾರ ಈ ಸ್ಕೀಮ್ ಮಾಡಿದೆ. ಹಾಗಾಗಿ ಇದು ಎಸ್ ಸಿ ಅವರಿಗೆ ಮಾತ್ರ ಸೇರುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, ನೀವು ಏನೇನು ದಾಖಲಾತಿ ಬೇಕು, ಹೇಗೆ ಅರ್ಜಿ ಹಾಕಬೇಕು ಅಂತ ನಾನು ನಿಮಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆಮೇಲೆ ಆ ನಂಬರಿಗೆ ಕಾಲ್ ಮಾಡಿ, ಎಲ್ಲ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಾಸನ, ಹೊಳಲ್ಕೆರೆ, ಮಾಲೂರು, ಆ, ಮಳವಳ್ಳಿ, ಚಿಕ್ಕಮಗಳೂರು, ಇಲ್ಲೆಲ್ಲ ನಿಮಗೆ ಎಲ್ಲೆಲ್ಲಿ ಹತ್ತಿರ ಆಗುತ್ತೋ ಅಲ್ಲಿ ಹೋಗಿ ನೀವು ಟ್ರೈನಿಂಗ್ ತಗೋಬೋದು ಸ್ನೇಹಿತರೆ. ಆಗಲೇ ಹೇಳ್ದಂಗೆ ಯಾವುದೇ ರೀತಿ ಹಣ ಕಟ್ಟೋ ಹಾಗಿಲ್ಲ. ಲೈಸೆನ್ಸ್ಗೆ ಆಗಲಿ, ನಿಮ್ಮ ಟ್ರೈನಿಂಗ್ಗೆ ಆಗಲಿ ಎಲ್ಲ ಉಚಿತ. ಅವರೇ ನಿಮಗೆ ಡಿ ಎಲ್ ಮಾಡಿಸ್ಕೊಡ್ತಾರೆ. ಅವರು ನಿಮಗೆ ಒಂದು ತಿಂಗಳು ಫ್ರೀ ಟ್ರೈನಿಂಗ್ ಕೊಡ್ತಾರೆ ಸ್ನೇಹಿತರೆ. ಯಾರಿಗೆಲ್ಲ ಈ ಕೆ ಎಸ್ ಆರ್ ಟಿ ಸಿಗೆ ಬರಬೇಕು, K S R T C driver ಆಗಬೇಕು ಅಂತ ಆಸೆ ಇದೆಯೋ ಅವರೆಲ್ಲ ಇದನ್ನು ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ತುಂಬ ಅನುಕೂಲ ಆಗುತ್ತೆ. ಇದು ಸರ್ಕಾರ ಕೊಟ್ಟಿರೋ ಯೋಜನೆ, ಯಾಕೆ ಮಿಸ್ ಮಾಡ್ಕೊತೀರಾ? ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಯಾರಿಗೆ ಅನುಕೂಲ ಆಗುತ್ತೋ ಅವ್ರು ಯೂಸ್ ಮಾಡ್ಕೊಳ್ಳಿ, ಅದನ್ನು ಹೇಳ್ತಾ ಸ್ನೇಹಿತರೆ. ಹಾಗೇನೇ ಸ್ನೇಹಿತರೆ, ನೋಡಿ, ಇನ್ನೊಂದು ವಿಚಾರ. ಕೆ ಕೆ ಆರ್ ಟಿ ಸಿಯಲ್ಲಿ ಈಗ ನೂರು ಡ್ರೈವರ್ಗಳು ಬೇಕಾಗಿದ್ದಾರೆ, ನೂರು ಜನ.
ಅದು ಕೂಡ ಗುತ್ತಿಗೆ ಆಧಾರದಲ್ಲಿ ಸ್ನೇಹಿತರೆ. ಅದು ಬೀದರ್ನಲ್ಲಿ ಸ್ನೇಹಿತರೆ. ಬೀದರ್ಗೆ ಬೇಕಾಗಿದ್ದರೆ ಹೋಗುವಂಥವ್ರು ಅಲ್ಲಿ ಯಾರಿಗೆ ಹತ್ರ ಆಗುತ್ತೆ ಹೋಗಂಗಿದ್ರೆ ಹೋಗಿ, ನಿಮ್ಮಿಷ್ಟ. ಅದನ್ನು ಕೂಡ ಹೇಳ್ತಾ ಸ್ನೇಹಿತರೆ, ಇದೊಂದು ಈಗ ಹೇಳಿದ್ನಲ್ಲ ಮಾಹಿತಿ, ಇದನ್ನು ಯೂಸ್ ಮಾಡ್ಕೊಳ್ಳೋಂಥವ್ರು ಯೂಸ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಹಾಕ್ತೀನಿ, ಆ ನಂಬರಿಗೆ ಕರೆ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ನಿಯರೆಸ್ಟ್ ಆಗುತ್ತೆ, ಯಾವುದು ನಿಮಗೆ ಟ್ರೈನಿಂಗ್ ಸೆಂಟರ್ ಹತ್ರ ಆಗುತ್ತೆ, ಅಲ್ಲಿ ಹೋಗಿ ಟ್ರೈನಿಂಗ್ ತಗೊಳ್ಳಿ, ಅದರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ಅವ್ರಿಗೆ ಕರೆ ಮಾಡಿ ಸ್ನೇಹಿತರೆ.